Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು Saturday vlog. Saturday ಅಂದರೆ ಕೇಳಬೇಕಾ, ಬೇಗ ಏಳಲೇಬೇಕು. ಸೊ ನಾನು ನಿನ್ನೆಯಿಂದ ಬೇಗ ಏಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನಮ್ಮ ಮನೆಯವ್ರು ಏನು ನನಗೆ ಒಂದು ಟ್ರಿಕ್ನ ಹೇಳಿದರು, ಸೊ ಅದೇ ಟ್ರಿಕ್ನ ಇವತ್ತು ಕೂಡ ನಾನು ಫಾಲೋ ಮಾಡಿದ್ದೀನಿ. ಮೊಬೈಲ್ನ ಹೊರಗಡೆನೇ ಇಟ್ಬಿಟ್ಟು ಮಲ್ಕೊಂಡಿದ್ದೆ. ಸೊ ಹಾಗಾಗಿ ನನಗೆ ಬೇಗ ಏಳೋದಕ್ಕೆ ಸಾಧ್ಯ ಆಯಿತು. ಹಾಗೆ ನನಗೆ ಇನ್ನೊಂದು ಏನು ಅಂತಂದರೆ, ಇಷ್ಟು ದಿನ ಯಾಕೆ ನಾನು ಈ ರೀತಿ ಮಾಡಲಿಲ್ಲ ಅಂತ ಅನ್ಸೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಸ್ನೇಹಿತರೆ, ಇವತ್ತು ಕೂಡ ನಾಲ್ಕೂವರೆಗೆ ಎದ್ದು ಸ್ವಲ್ಪ ಎಕ್ಸಸೈಸು ಮೆಡಿಟೇಷನ್ ಎಲ್ಲ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪುಟ್ಟದಾಗಿ ರಂಗೋಲಿನ ಹಾಕ್ಕೊಂಡು ಹಾಗೆ ನೆಲನೂ ಕೂಡ ಎಲ್ಲ ಒರೆಸ್ಕೊಂಡು ಸ್ನಾನ ಪೂಜೆ ಮಾಡಿಕೊಂಡು ನೆಕ್ಸ್ಟು ಕಿಚನ್ಗೆ ಬಂದಿದ್ದೀನಿ. ಸೊ ನಿನ್ನೆ ನೈಟು ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ನಲ್ವ, ಸೊ ನೋಡಿ ಚಳಿಗಾಲ ಆದರೂ ಕೂಡ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಕೊಂಡು ಬಂದಿದೆ ಅಂತಂದರೆ ತುಂಬ ಚೆನ್ನಾಗಿಯೇ ಉಬ್ಕೊಂಡು ಬಂದಿತ್ತು. ಸೊ ದೋಸೆ ಮಾಡೋದಕ್ಕೂ ಮುಂಚೆ ಅದಕ್ಕೆ ಪಲ್ಯ ಮತ್ತು ಚಟ್ನಿ ಎಲ್ಲ ರೆಡಿ ಮಾಡಿಟ್ಕೊಳ್ಬೇಕಲ್ವ. ಸೊ ಹಾಗಾಗಿ ನೈಟು ಬೇಯಿಸಿರ್ತಕ್ಕಂಥ ಆಲೂಗಡ್ಡೆದು ಸಿಪ್ಪೆ ಎಲ್ಲ ತೆಕ್ಕೊಂಡು ಹಾಗೆ ಚಟ್ನಿಗೆ ಮತ್ತು ಪಲ್ಯಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ನೈಟೇ ನಾನು ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿರೋದ್ರಿಂದ ಜಾಸ್ತಿ ನನಗೆ ಹೆವಿ ಅಂತ ಅನಿಸೋದಿಲ್ಲ. ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕಾಯಿನೂ ಕೂಡ ತುರಿದು ಇಟ್ಕೊಂಡಿರೋದ್ರಿಂದ ಇವಾಗ ಮೇಲ್ಗಡೆ ಅಂದರೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ ಮತ್ತು ಚಟ್ನಿಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಆ ಥರದ್ದೆಲ್ಲದನ್ನು ನೀಟಾಗಿ ವಾಶ್ ಮಾಡಿಕೊಂಡು ತೊಳೆದು ಇಟ್ಕೊಳ್ತೀನಿ. ಹಾಗೆ ಎವ್ರಿ ಸ್ಯಾಟರ್ಡೇ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೆ. ಸೊ ನನ್ನ ಫೇವ್ರೇಟ್ ಉಪ್ಪಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಚೇಂಜ್ ಕೂಡ ಆಗಿದೆ. ಸ್ವಲ್ಪ ದೋಸೆ ಪಡ್ಡು ಅಂದರೆ ಗೊತ್ತಿರುತ್ತಲ್ವ, ಸ್ವಲ್ಪ ಕೆಲಸ ಜಾಸ್ತಿ ಅನ್ನೋ ಥರನೇ ಇರುತ್ತೆ. ಹಾಗಾಗಿ ನಾನು ಬೇಗ ಬೇಗ ಅನ್ನೋ ಥರ ಆಗಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಪ್ರೀತಮ್ ಗೌರಿ ಕೂಡ ಎದ್ದಿದ್ದಾರೆ.
Hi, good morning.
So ನನ್ನ ಮಗಳು ಎದ್ದ ತಕ್ಷಣ ನಾನು ಎಲ್ಲಿ ಇರ್ತೀನೋ ಅಲ್ಲಿಗೆ ಫಸ್ಟು ಹುಡ್ಕೊಂಡು ಬರ್ತಾಳೆ. ಹಾಸಿಗೆಯಲ್ಲಿದ್ರಂತೂ ಹಾಸಿಗೆಯಲ್ಲಿ ಗುಡ್ ಮಾರ್ನಿಂಗ್. ಸೊ ಇವಾಗ ಹಾಸಿಗೆಯಲ್ಲಿರೋ ಒಂದು ರೊಟೀನ್ ಇಲ್ಲೇ ಇಲ್ಲ. ಸೊ ಬೇಗ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಎಲ್ಲಿ ಇರ್ತೀನೋ ಅಲ್ಲಿಗೆ ಬರ್ತಾಳೆ. ಹೂ ಹರಿಯೋಕೆ ಹೋಗಿದ್ರೆ ಅಲ್ಲಿಗೆ ಬರ್ತಾಳೆ, ಇಲ್ಲಾಂದರೆ ಕಿಚನಲ್ಲಿದ್ದರೆ ಕಿಚನ್ಗೆ ಬಂದು ಗುಡ್ ಮಾರ್ನಿಂಗ್ ಹೇಳಿ ಮುಂದೆ ಅವಳ ಒಂದು ದಿನನ ಸ್ಟಾರ್ಟ್ ಮಾಡ್ತಾಳೆ. ಇವತ್ತು ನಿಮಗೂ ಕೂಡ ಗುಡ್ ಮಾರ್ನಿಂಗ್ ಹೇಳಿದಾಳೆ. ಹಾಗೆ ಹೇಳಿದೆ, ಇವತ್ತು ನಾನು ಆಲೂಗಡ್ಡೆ ಸಾಗು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತೇಳಿ. ನಾನಿಲ್ಲಿ ಒಂದು ಪಾತ್ರೆ ಒಳಗಡೆ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೆ. ಸಾಸಿವೆ ಜೀರಿಗೆ ಚಿಟಪಟ ಅಂದ ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಇಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ಇದು ಮೆತ್ತಗಾಗಬೇಕು ಅಂದರೆ ಗೊತ್ತಲ್ವಾ ಸ್ನೇಹಿತರೆ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಬೇಗ ಮೆತ್ತಗಾಗ್ಬಿಡುತ್ತೆ. ಸೊ ನೋಡಿ ಇವಾಗ ಇದನ್ನು ಕೂಡ ನಾನು ಬೇಯಿಸ್ಕೊಳ್ತೀನಿ. ಹಾಗೆ ಹೇಳಿದೆ ನಿನ್ನೆ ವ್ಲಾಗಲ್ಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ನಾನಿವತ್ತು ಸಾಗು ಥರ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸಿಂಪಲ್ಲಾಗಿ ಪಲ್ಯ ಥರನೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸ್ನೇಹಿತರೆ, ನೈಟ್ ನನ್ನ ಪ್ಲ್ಯಾನ್ ಏನಿತ್ತು ಅಂತಂದರೆ ಆಲೂಗಡ್ಡೆ ಬಟಾಣಿ ಕಾಳು ಸಾಗು ಮಾಡೋಣ ಅಂತ ಹೇಳಿ.
ಆಲೂಗಡ್ಡೆ ಬೇಯಿಸೋಕೆ ಹಾಕುವಾಗ ನೆನ್ಪು ಮಾಡ್ಕೊಂಡಿದ್ದೀನಿ. ಒಂದು ಸೈಡು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡು ಇನ್ನೊಂದು ಸೈಡು ಆಲೂಗಡ್ಡೆ ಬೇಯೋಕ್ಕಿಟ್ಟಾಗ ನೆನಪಾಗಿತ್ತು. ದೋಸೆ ಹಿಟ್ಟು ರುಬ್ಬೋ ಅಷ್ಟರಲ್ಲಿ ನಾನು ಮರೆತ್ಬಿಟ್ಟು ಹಾಗೆ ಮಲ್ಕೊಂಡೆ. ಎಷ್ಟೋ ನಾವು ನೆನ್ಪು ಮಾಡ್ಕೊಂಡು ಕೆಲಸಗಳನ್ನ ಮಾಡ್ತೀವಿ ಅಂದರೆ ಏನಾದರೂ ಒಂದು ಮಿಸ್ಟೇಕ್ ಆಗೇ ಇರುತ್ತೆ ನೋಡಿ. ಹಾಗಾಗಿ ಮರೆತ್ಬಿಟ್ಟು ನಾನು ಹಾಗೆ ಮಲ್ಕೊಂಡೆ. ಹಾಗಾಗಿ ಇವತ್ತು ಆಲೂಗಡ್ಡೆ ಜಸ್ಟ್ ಆಲೂಗಡ್ಡೆ ಸಾಗುನ ಮಾಡ್ತಾಯಿದ್ದೀನಿ. ಹಾಗೆ ಆಲೂಗಡ್ಡೆ ಬಟಾಣಿ ಸಾಗು ರೆಸಿಪಿನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕಂತೂ ಒಳ್ಳೆ ವ್ಯೂಸ್ ಬಂದಿತ್ತು, ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆ ಏನಾದರೂ ಆ ರೆಸಿಪಿ ಬೇಕು ಅಂದರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಅಂತ ಚೆಕ್ ಮಾಡಿ ಅಲ್ಲಿ ಆಲೂಗಡ್ಡೆ ಬಟಾಣಿ ಸಾಗು ಅಂತ ಹೊಡೆದ್ರೆ ಖಂಡಿತ ನಿಮಗೆ ಆ ರೆಸಿಪಿ ಬರುತ್ತೆ. ಸಖತ್ ಟೇಸ್ಟಿಯಾಗೂ ಕೂಡ ಅದು ಬಂದಿತ್ತು. ಇವಾಗ ನಾನು ಬೇಯಿಸಿರ್ತಕ್ಕಂಥ ಆಲೂಗಡ್ಡೆನ ಕೈಯಲ್ಲೇ ಚೆನ್ನಾಗಿ ಕಿವುಚ್ಕೊಂಡು ಅದನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಲೋಟದಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಸ್ವಲ್ಪನಾದರೂ ಆ್ಯಡ್ ಮಾಡಿ ಟೇಸ್ಟ್ ಹೇಗಿರುತ್ತೆ ಅಂತ ಒಂದು ಸಾರಿ ಚೆಕ್ ಮಾಡಿ ನೋಡಿ. ಸಕ್ಕರೆನ ತಿನ್ನೋದೇ ಇಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ, ಸಾಗುಗಳನ್ನ ಮಾಡುವಾಗ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಸೊ ಇವಾಗ ಅಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡೆ. ಹಾಗೆ ನಾವು ನೀರನ್ನು ಥಿಕ್ನೆಸ್ ನೋಡಿ ಹಾಕ್ಕೋಬೇಕಾಗತ್ತೆ. ನಾವು ಇದಕ್ಕೆ ಹಸಿ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ನೀರು ಹಾಕಿದರೆ ಆಮೇಲೆ ಹಸಿ ಕಡಲೆ ಹಿಟ್ಟು ಹಾಕಿದ ಮೇಲೆ ಗಟ್ಟಿ ಆಗುತ್ತೆ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಎರಡು ಚಮಚದಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಒಂದು ಗಂಟು ಇರಲಾರ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟನ್ನು ಒಡ್ಕೊಂಡಿದ್ದೀನಿ. ಗಂಟು ಒಡೆದ ನಂತರನೇ ನೀವು ಇದಕ್ಕೆ ಹಾಕಬೇಕು, ಇಲ್ಲಾಂದರೆ ಗಂಟು ಗಂಟು ಆಗ್ಬಿಡುತ್ತೆ. ಹಾಗಾಗಿ ಈ ಗಂಟು ಒಡೆದಿರುವಂಥ ಹಸಿ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನೋಡಿ ಎಷ್ಟು ಗಟ್ಟಿ ಆಯಿತು ಅಂತ ಹೇಳಿ. ಇದನ್ನು ಒಂದು ಕುದಿ ಬರೋದಕ್ಕೆ ಬಿಡ್ತೀನಿ. ಇದು ಒಂದು ಕುದಿ ಬಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ನಮ್ಮ ಒಂದು ಆಲೂಗಡ್ಡೆ ಸಾಗು ರೆಡಿ ಆಯಿತು. ಸೊ ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ನಾನು ಆಲೂಗಡ್ಡೆ ಬಟಾಣಿ ಸಾಗು ಮಾಡಿದ್ದೀನಿ. ಆ ರೆಸಿಪಿನ ನಾನು ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಹೇಳಿದ್ನಲ್ವಾ, ಎಷ್ಟೇ ನಾವು ಬೇಗ ಇದು ಕೆಲಸಗಳನ್ನ ಮಾಡ್ಕೊಳ್ತೀವಿ ಅಂದರೆ ಈ ಥರ ದೋಸೆ ಪಡ್ಡು ಇದ್ದಾಗ ನಮಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಆಲ್ರೆಡಿ ನಾನು ಅಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಮಗ ಆಲ್ರೆಡಿ ಜಗಳ ಮಾಡ್ಕೋತಾನೆ ಬಂದಮ್ಮ ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೇಳಿ. ಹಾಗಾಗಿ ನಾನು ವೀಡಿಯೋನ ಅಲ್ಲಿಗೆ ಎಂಡ್ ಮಾಡಿ ಫಸ್ಟು ನನ್ನ ಮಗನಿಗೆ ಬಿಸಿ ಬಿಸಿ ದೋಸೆ ಮಾಡಿಕೊಟ್ಟು ಅವನಿಗೆ ಬಾಕ್ಸು ಕೂಡ ಒಂದು ಸ್ವಲ್ಪ ಬ್ರೆಡ್ ದೋಸೆ ಥರ ಮಾಡಿದೆ. ಸೊ ಬ್ರೆಡ್ ದೋಸೆ ಥರ ಮಾಡಿದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಬ್ರೆಡ್ ದೋಸೆ ಥರ ಮಾಡಿ ಅವನನ್ನು ಕಳಿಸಿದ್ದಾಯಿತು. ಸೊ ದೋಸೆ ಪಡ್ಡು ಮಾಡಿದಾಗ ಚೆನ್ನಾಗೇ ಬ್ಯಾಟಿಂಗ್ ಮಾಡಿಕೊಂಡು ಚೆನ್ನಾಗೇ ದೋಸೆ ಪಡ್ಡು ಆ ಥರ ತೊಗೊಂಡು ಹೋಗ್ತಾನೆ. ಇನ್ನು ಮಾಮೂಲು ಏನಾದರೂ ರೆಗ್ಯುಲರಾಗಿ ಮಾಡೋದನ್ನು ಮಾಡಿದ್ರೆ ತಿನ್ನೋದನ್ನು ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಹೊರಡ್ತಾನೆ. ಇವತ್ತು ಹೊಟ್ಟೆ ತುಂಬ ದೋಸೆನ ತಿಂದ್ಬಿಟ್ಟು ಹೋದ. ಹಾಗೆ ಇವಾಗ ಅತ್ತೆ ಬಂದಿದ್ದಾರೆ. ಸೊ ಅತ್ತೆಗೋಸ್ಕರ ಬಿಸಿ ಬಿಸಿಯಾಗಿ ಗರ್ಗರಿಯಾಗಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟನ್ನು ತೊಗೊಂಡು ಹಂಚಿಗೆ ನೀಟಾಗಿ ನೀರನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಈರುಳ್ಳಿ ತೊಗೊಂಡು ಉಜ್ಕೊಂಡು ದೋಸೆ ಹಿಟ್ಟನ್ನ ಹರಡ್ಕೊಂಡಿದ್ದೀನಿ. ಸೊ ನೋಡಿ, ಸ್ವಲ್ಪ ರೋಸ್ಟ್ ಆಗೋ ತನಕ ಬಿಟ್ಕೊಂಡು ಈ ರೀತಿ ಮಡ್ಚಾಕೊಂಡ್ರೆ ಗರ್ಗರಿಯಾಗಿರುವಂಥ ಮಸಾಲೆ ದೋಸೆ ರೆಡಿ ಆಗುತ್ತೆ. ಸೊ ನಿಮಗೆ ಈ ದೋಸೆ ರೆಸಿಪಿನೂ ಬೇಕು ಅಂತಂದರೆ ಇದನ್ನು ಕೂಡ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಅದರದ್ದು ಕೂಡ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಗರ್ಗರಿಯಾಗಿ ಮಸಾಲೆ ದೋಸೆ ಮಾಡೋದು ಹೇಗೆ, ಸಾಗು ಮಾಡೋದು ಹೇಗೆ, ನೆಕ್ಸ್ಟು ನಾನು ಹೋಟೆಲ್ ಶೈಲಿ ಚಟ್ನಿ ಮಾಡೋದು ಹೇಗೆ, ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಥರದ್ದೆಲ್ಲ ವೀಡಿಯೋಸ್ ನಿಮಗೆ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಲೈಕ್ ಕೊಡದೆ ಹಾಗೆ ಹೋಗ್ಬಿಡಿ. ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟ್ಸ್ ನಮಗೆ ತುಂಬಾ ಒಂದು ಹೋಪ್ ಕೊಡುತ್ತೆ ಅಂತ ನಮ್ಮದು ಒಂಥರ ನಮಗೆ ಇನ್ಸ್ಪಿರೇಷನ್ ಥರ ಅಂತಲೇ ಹೇಳ್ಬೋದು. ಹಾಗೆ ಇವರೇ ನಮ್ಮತ್ತೆ. ಸೊ ಅಕ್ಕ ಮನೇಲಿ ಸ್ಟೇ ಆಗಿದ್ದರು. ಬೆಳಗ್ಗೆ ನನ್ನ ಅಕ್ಕ ಮನೇಲಿ ಏನೂ ಮಾಡಬೇಡಿ ಅಂತ ಹೇಳಿದೆ. ಸೊ ಎಲ್ಲರದು ಕೂಡ ಇಲ್ಲೇ ಬ್ರೇಕ್ಫಾಸ್ಟ್ ಆಯಿತು. ಎಲ್ಲರಿಗೂ ಬ್ರೇಕ್ಫಾಸ್ಟ್ ಮುಗಿಸಿ ಹಾಗೆ ಬಿಸಿಲು ಬೀಳೋ ಅಷ್ಟರಲ್ಲಿ ಬಟ್ಟೆ ಎಲ್ಲ ತೊಳೆದು ಹಾಕೋಣ ಅಂತ ಹೇಳಿದೆ. ಹಾಗೆ ಇವಾಗ ಚಾನಲಲ್ಲಿ ನೀರು ಬಿಟ್ಟಿದ್ದಾರೆ. ಸೊ ಒಂದೆರಡು ವೀಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ನನಗೆ ಚಾನಲಲ್ಲಿ ಕೆರೆಯಲ್ಲಿ ಬಟ್ಟೆ ಒಗೆಯಬೇಕು ಅಂದರೆ ತುಂಬ ಇಷ್ಟ. ಹಾಗಾಗಿ ಕೊಳೆ ಆಗದೆ ಇರೋ ಟವಲ್ಸ್ಗಳನ್ನೆಲ್ಲ ತೊಗೊಂಡ್ಬಿಟ್ಟು ಮೊನ್ನೆ ತಾನೇ ಒಗ್ದಿರೋ ನನ್ನ ಟವಲ್ಗಳು ಮತ್ತೆ ಎಲ್ಲ ಟವಲ್ಲು ಮ್ಯಾಟು ಎಲ್ಲ ಎತ್ಕೊಂಡೋಗಿ ಎಲ್ಲದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬಂದೆ. ಹಾಗೆ ಕಿಚನನ್ನು ಹೀಗೆ ಬಿಟ್ಟು ಹೋಗಿದ್ದೆ ನಾನು, ಬಟ್ಟೆಗಳನ್ನೆಲ್ಲ ಒಳಗೆಳ್ದು ಹಾಕಿದೆ. ಇವಾಗ ಬಟ್ಟೆ ಎಲ್ಲ ಎತ್ತಿಟ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಇರೋದನ್ನೇ ಮಧ್ಯಾಹ್ನಕ್ಕೆ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಸೊ ದೋಸೆ ಹಿಟ್ಟಿತ್ತು. ಸೊ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ದೋಸೆ ಹಾಕ್ಕೊಟ್ಟೆ. ಮಕ್ಕಳು ಕೂಡ ದೋಸೆ ತಿನ್ಕೊಂಡು ಮತ್ತೆ ನಾವಿವತ್ತು ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವತ್ತಿನ ಜರ್ನಿ ಬಂದುಬಿಟ್ಟು ನಾನು ಮತ್ತು ನನ್ನ ಅಕ್ಕನ ಮಗಳು ಒಂದು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಚಳಿ ಇರೋ ಕಾರಣ ನಾನಂತೂ ಸ್ವೆಟ್ರು ಮತ್ತು ವೇಲ್ನ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ಅಕ್ಕನ ಮಗಳು ಫ್ರೀಯಾಗಿ ಬರ್ತಿದ್ದಾಳೆ. ಸೊ ನನಗೂ ಕೂಡ ಆ ಥರ ಫ್ರೀಯಾಗಿ ಹೋಗೋದಕ್ಕೆ ಇಷ್ಟ. ಬಟ್ ಗಾಡಿ ಓಡಿಸ್ತಿರ್ತೀವಲ್ವ, ಹೆವಿ ಗಾಳಿ ಬರ್ತಾ ಇರುತ್ತೆ, ಚಳಿ ತಡಿಯೋಕ್ಕಾಗಲ್ಲ. ಚಳಿ ಸ್ಟಾರ್ಟ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ನನಗೆ ಎದೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಲೇ ಹೇಳಿಲ್ಲ. ಸೊ ಇವತ್ತು ನಾವು ಬಂದಿದ್ದು ಕೋಟಿಯಾಳಕ್ಕೆ, ಅಂದರೆ ನಮ್ಮೂರಿಗೆ ಬಂದಿದ್ದೀವಿ. ಸ್ಯಾಟರ್ಡೇ ಇವತ್ತು ಬೇಗ ಬರೋ ಪ್ಲ್ಯಾನ್ ಇತ್ತು. ಅಂದರೆ ಸ್ಕೂಲ್ ಹನ್ನೆರಡುವರೆಗೆಲ್ಲ ಬಿಡುತ್ತೆ. ನಮ್ಮದು ಊಟ ಗೀಟ ಮುಗಿಸ್ಕೊಂಡು ಇರೋ ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತು ಮಕ್ಕಳಿಗೆ ಯೂನಿಫಾರ್ಮ್ಸ್ ಬೇಕಿತ್ತಲ್ವ, ಸೊ ಹಾಗಾಗಿ ಬಟ್ಟೆನೂ ಕೂಡ ವಾಶ್ ಮಾಡಿಬಿಟ್ಟೆ ಬಂದೆ ನಾನು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಒಂದೆರಡು ಎರಡೂವರೆ ಅನ್ನೋಷ್ಟರಲ್ಲಿ ಇಲ್ಲಿ ರೀಚ್ ಆಗೋಣ ಅಂತ ಅಂದ್ಕೊಂಡು ನಿನ್ನೆ ನೈಟ್ ಕೂಡ ಮಾತಾಡ್ಕೊಂಡಿದ್ವಿ. ಹಾಗೆ ಅತ್ತೆಗೂ ಕೂಡ ಹೇಳಿದ್ವಿ. ನಮ್ಮತ್ತೆ ಏನು ಮಾಡಿದ್ದಾರೆ ಅಂತಂದರೆ, ಓಕೆ ಇವ್ರು ಸ್ಕೂಲ್ ಮುಗಿಸ್ಕೊಂಡ ತಕ್ಷಣ ಇನ್ನೇನು ಹೊರಟು ಬಿಡ್ತಾರೆ, ಇಲ್ಲಿಗೆ ಎರಡು ಗಂಟೆಗೆಲ್ಲ ಬರ್ತಾರೆ ಅಂತ ಹೇಳಿ ಮನೇಲಿ ಅಡುಗೆ ಮಾಡಿಟ್ಟು ಜಮೀನಿಗೆ ಹೋಗಿದ್ದಾರೆ, ಅಂದರೆ ತೋಟಕ್ಕೆ ಹೋಗಿದ್ದಾರೆ ಸುಣ್ಣ ಹಚ್ಚೋದಕ್ಕೆ ಅಂಥೇಳಿ. ನಾವು ಕೂಡ ಬರ್ತೀವಿ, ಎಲ್ಲರೂ ಹಚ್ಚಿದ್ರೆ ಇದೊಂದು ತೋಟ ಮುಗಿದ್ಬಿಡುತ್ತೆ, ನೆಕ್ಸ್ಟು ನಾಳೆ ಇನ್ನೊಂದು ತೋಟ ಇದೆ ಅಲ್ಲಿ ಹಚ್ಚೋಣ ಅಂಥೇಳಿ. ಬಟ್ ನಾವು ಬರೋದೇ ಸಂಜೆ ಐದು ಗಂಟೆ ಆಯಿತು. ಬಂದ ತಕ್ಷಣ ಮಾವ ಹೋಗಿದ್ದಾರಪ್ಪ, ನೀವು ಬೇಗ ಬರ್ತೀನಿ ಅಂದಿದ್ರಂತೆ, ಹೋಗಿದ್ದಾರೆ ಅಂತ ಅಂದ ತಕ್ಷಣ ಟೀನೂ ಕುಡಿಲಿಲ್ಲ ಸ್ನೇಹಿತರೆ. ಒಂದು ಲೋಟ ನೀರನ್ನ ಕುಡಿದ್ಬಿಟ್ಟು ಹಾಗೆ ತಂದಿರೋಂಥ ಬ್ಯಾಗ್ನ ಇಟ್ಬಿಟ್ಟು ಸುಣ್ಣದ್ದು ಪ್ಯಾಕೆಟು ಮತ್ತು ಬಕೆಟು, ಬಟ್ಟೆ, ಗ್ಲೌಸು ಅದನ್ನೆಲ್ಲ ಹೊತ್ಕೊಂಡು ತೋಟಕ್ಕೆ ಬಂದ್ವಿ. ಸೊ ಈ ತೋಟದಲ್ಲಿ ಗಿಡಗಳು ಇನ್ನೂ ಸಣ್ಣದಿದೆ. ಸೊ ಈ ತೋಟದಲ್ಲಿ ಸಾವಿರದ ಇನ್ನೂರು ಗಿಡಗಳಿದ್ದಾವೆ. ಸೊ ಇನ್ನೊಂದು ತೋಟದಲ್ಲಿ ಸಾ ಇನ್ನೊಂದು ಆರುನೂರು ಗಿಡಗಳಿದ್ದಾವೆ. ಸೊ ಟೋಟಲ್ ನಮ್ಮದು ಎರಡು ಸಾವಿರದ ಮುನ್ನೂರು ಗಿಡಗಳಿದ್ದಾವೆ. ಇಷ್ಟು ಗಿಡಗಳಿಗೆ ಸುಣ್ಣ ಹಚ್ಚಬೇಕು. ಸೊ ಅತ್ತೆ ಸುಣ್ಣ ಹಚ್ತಿದ್ರು ಅಂತ ಬಿಟ್ಟು ಆಲ್ರೆಡಿ ಟೈಮ್ ಆಗಿತ್ತು, ಆರು ಆರೂವರೆ ತನಕನಾದರೂ ಹಚ್ಚೋಣ, ಸ್ವಲ್ಪ ನಾವು ಇರೋದೇ ನಾಳೆ ಒಂದಿನ, ನಾಳೆ ಒಂದಿನದಲ್ಲಿ ಎಷ್ಟಾಗುತ್ತೋ ಅಷ್ಟು ಕೂಡ ಕಂಪ್ಲೀಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ವೀಡಿಯೋಸ್ ಏನು ಮಾಡಲಿಲ್ಲ. ಬೇಗ ಬೇಗ ಅನ್ನೋ ಥರ ಸುಣ್ಣ ಹಚ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಮಂಡಕ್ಕಿ ಖಾರ ತಿನ್ಕೊಂಡು ನಮ್ಮ ಮನೆಯವರು ಹಾಲು ಹಿಂಡ್ಬಾರೆ ಹಾಲು ಹಿಂಡ್ಬಾರೆ ಅಂತ ಕರೀತಾಯಿದ್ರು. ನನಗೆ ಹಾಲು ಹಿಂಡೋದು ನಿಜ ಹೇಳಬೇಕು ಅಂದರೆ ಅಷ್ಟೊಂದು ಅಭ್ಯಾಸ ಇಲ್ಲ. ಸ್ವಲ್ಪ ಇವ್ರ ಮನೆಗೆ ಬಂದಮೇಲೆ ಅಂದರೆ ನನ್ನ ಮದುವೆ ಆದಮೇಲೆ ಆಡುಗಳನ್ನ ಸ್ವಲ್ಪ ಹಿಂಡ್ತಾ ಇದ್ದೆ. ಮುಂಚೆ ಇವ್ರ ಮನೇಲಿ ಆಡುಗಳಿತ್ತು, ಆಡುಗಳನ್ನ ಹಿಂಡ್ತಾ ಇದ್ದೆ. ಅದು ಕೂಡ ಇವಾಗ ನೈನ್ ಇಯರ್ಸ್ ಗ್ಯಾಪ್ ಆಯಿತು. ಸೊ ನೋಡೋಣಪ್ಪ ಮತ್ತೆ ಯಾವುದಾದ್ರೂ ಒದ್ದಿತ್ತು ಅಂತ ಹೇಳ್ಬಿಟ್ಟು ಬಂದೇನೋ ಟ್ರೈ ಮಾಡಿ ಒಂದು ಹಸುನ ಹಿಂಡಿದೆ. ಇನ್ನೊಂದು ಹಸು ಬಂದುಬಿಟ್ಟು ಇದೇ ಫಸ್ಟ್ ಟೈಮ್ ಕರು ಹಾಕಿರೋದು ಅದು. ಹಾಗಾಗಿ ನಮ್ಮ ಮನೆಯವ್ರು ಬೇಡ, ಅದು ಬೇಗ ಹಾಲನ್ನ ಮೇಲೆ ಏರಿಸ್ಕೊಂಡು ಬಿಡುತ್ತೆ, ನೀ ಹಿಂಡೋದು ಲೇಟ್ ಮಾಡಿದ್ರೆ. ಸೊ ನನಗಿನ್ನೂ ಅಭ್ಯಾಸ ಇಲ್ಲ ನೋಡಿ, ಬೆರಳುಗಳೆಲ್ಲ ನೋಯ್ತಾ ಇತ್ತು. ಹಾಗಾಗಿ ನಾನು ಕೈ ಕೊಡ್ಕೊಂಡು ಕೊಡ್ಕೊಂಡು ಹಿಂಡ್ತಾ ಇದ್ದೆ. ನೀನು ಹಿಂಗೆ ಹಿಂಡಿದ್ರೆ ಹಾಲು ಹಿಂಡೋದಾಗೋದಿಲ್ಲ ಅಂತ ಹೇಳಿ ನಮ್ಮ ಮನೆಯವರೇ ಇನ್ನೊಂದು ಹಸುನ ಹಿಂಡ್ಕೊಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ಹಳ್ಳಿ ಜೀವನ. ಈ ವ್ಲಾಗ್ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you, take care, bye.